ಎಟ್ಟ ಬರಿಗೆಟ್ಟಿ ನಿನ್ನ ಹೋಗೋ ಟೈಮ್ ಸನಿಯಕ ಬಂದೈತ್ ನಿನಗ. ಆ ಊರ್ ಹೋಗನ್ನಂತ ಕಾಡ್ ಬನ್. ಅಯ್ಯೋ ಅಪ್ಪ ಮುಗ್ದಿನ ಕೊಡ್ತೀನಿ, ಶೆಡ್ಡಿಗೆ ತಗೊಂಡು ಹೋಗು.
ಇಲ್ಲ, ಸೋಡಿ ಗಿಡಿಗೆಲ್ಲ ಬರಂಗಿಲ್ಲ ನಾ.
ಆ ಕಬ್ಬಿನ ಹೊಲಕ್ಕ ಅನಸಿದ ಮಗ ಹೈದರಾಬಾದ್ ಆಗಿರ್ಬೇಕು.
ಬ್ರ್ಯಾಂಡ್ ಯೂಸ್ ಮಾಡ್ತೀವ ಅಂತಂದೆ.
ಏ ಭೂಮಿ ಮ್ಯಾಗಿರೋದು ಒಂದ ಬ್ರ್ಯಾಂಡ್, ಹಾಗಾದ್ರೆ ಯಾವ ಬ್ರ್ಯಾಂಡು ಇಲ್ಲ ಇಲ್ಲಿ.
ಹಾ, ಏನದು?
ಸುಮ್ಮನೆ ಯಾವೇ ನಂದು ಸುದ್ದಿಲ್ಲ.
ರುಕೋ ರುಕೋ, ಅಭಿ ಪಿಕ್ಚರ್ ಬಾಕಿ ಎಷ್ಟು ಹಾರಾಡಕತ್ತೀರಿ?
ನೀ ಎಷ್ಟು ಪಿಕ್ಚರ್ ಬಾಕಿ ಮಾಡಿದ್ರಿ ಅನ್ನತ್ತೆ ಟ್ರೈಲರ್ ಕ್ಲೈಮ್ಯಾಕ್ಲಿ ನಾವು ಬರಬೇಕ ಕ್ಲೈಮ್ಯಾಕ್ಸ್.
ಓಕೆ,
ಮುಂದೆ ಹೋಗ್ಬೇಡ, ಬರಿಗೆಟ್ಟು ಕುಂತಾವು, ಅಲ್ಲಿ ಬರೋದ ಇಲ್ಲಿ.
ನೋಡ್ರಿ, ಹೆಣ್ಮಕ್ಳ ಮಾನ ಮರ್ಯಾದೆ ಪ್ರಶ್ನೆ ಇದು. ಅವ್ರ ಜಾತಿ
ಯಾವ ನೋಡ್ರಿ ಊರ್ ತನ ಬಂದಿನಿ, ಹತ್ತು ಹತ್ತು ರೂಪಾಯಿ ಕೊಡ್ರಿ ಮುಂಜಾನೆ ಊರಿಗೆ ಹೋಗ್ತೀನಿ.
ನಾ ಹಂಗ ಅನ್ನತಿಲ್ಲ, ಕೇಳಾತಿ ನಮ್ಮ ಹೆಣ್ಮಕ್ಳಿಗೆ.
ಹಾ ಹಾ ಹೇಳ. ಮಾಡುದು ನಮ್ಮ ಸಂಸ್ಕೃತಿಯ ಪ್ರಕಾರ ತಮ್ಮೆಲ್ಲರಿಗೂ ತಿಳಿದಿದ್ದು. ಇವತ್ತು ವಿಶೇಷವಾಗಿ ನಾವು ದಿನ ಜನ ಇದು ಭಕ್ತರಿ ಕಡೆ ಹಾಡೋದು ಬೇರೆ ರೀ. ಇವತ್ತು ನಮ್ಮ ಲಪಂಗ ಮಾವ ಭಕ್ತರಿ ಕಡೆ ಹಾಡ್ತೀನಿ ನಾ ಆತನ ಹಾಡ್ಸೋಣ್ರಿ ಅಣ್ಣ. ಇನ್ನೊಂದ್ ಮೈಕ್ ಕೊಡು ಮಸ್ತರ, ಇನ್ನೊಂದ್ ಯಾರ ಕಡೆ ಐತ್ ಮೈಕ್ ಕೊಡ್ರಿ ಅಣ್ಣ, ಇನ್ನೊಂದ್ ಮೈಕ್ ಎಲ್ಲಿ ಐತ್ ಕೊಡ್ರಿ. ಏ ಯಾರ ಹುಡುಗರು ಮೈಕ್ ಸೌಂಡ್ ಸೌಂಡ್. ಏ ಕಾಕ, ಏ ಅಯ್ಯೋ ಕರೆಂಟ್ ಕೈ ಇಡ್ತಾನಲ್ಲ ಮರ ಎಲ್ಲಿಂದ ಬ- ಅಯ್ಯೋ ಅಯ್ಯೋ ಅಯ್ಯೋ.
ಈ ಒಂದು ರಸಮ
ಲಕ್ಷ್ಮೀ ಬಿಜಾಪುರ ಅವರು ಕೂಡ ವೇದಿಕೆಗೆ ಆಗಮಿಸ್ತಿದ್ದಾರೆ ಅಂತ ಹೇಳ್ತಾ, ಅದೇ ರೀತಿ ಇನ್ನೋರ್ವ ಗಾಯಕಿ ನಮ್ಮ ಶ್ರೀದೇವಿ ಅವರು ಕೂಡ ಬರ್ತಾರೆ ಅಂತ ಹೇಳ್ತಾ ಕೇಳಿ ಹಾಡುನ್ರಿ ಅಣ್ಣ. ಸದ್ಲ ಬಿಡ ಮಸ್ತರಿಗಡ ಶಾರ್ಪ್ ಹೋಗತ್ತ ಗಿಡ. ಹುಲಿಗಳು ಯಾವತ್ತಿದ್ರು ಹುಲಿಗಳು. ಏ ಅಣ್ಣ, ಆ ಬಾಕ್ಸ್ ಬಿಟ್ಟು ತೆಳಗಿಳಿರಿಪ್ಪ ದಯವಿಟ್ಟು, ಸೌಂಡಿನ ಮೇಲೆ ನಿಂದ್ರಬೇಡ್ರಿ, ಇಲ್ಲ ಕಾರ್ಯಕ್ರಮ ಬಂದ್ ಮಾಡಿಸ್ಬಿಡ್ತೀನಿ ನಾ. ಯಾಕಂತ ಕೇಳ್ರಿ, ಸೌಂಡ್ಗೆ ಏನಾರ ಆದ್ರ ನಾಳೆಗೆ ಹೋಗಿ ಹೊಸ ತೊಗೊಂಬರ್ತೀವಿ ನಾವು. ಕಾರ್ಯಕ್ರಮ ನೋಡಕ್ ಬಂದು ನಿಮ್ಮ ಜೀವಕ್ಕೆ ಹೆಚ್ಚು ಕಮ್ಮಿ ಏನಾರು ಮಾಡ್ಕೊಂಡ್ರೆ ಹೊಳ್ಳಿ ತಂದೆ ತಾಯಿ ಮಕ್ಕಳು ಕೊಡೋ ತಾಕತ್ ನನಗೂ ಇಲ್ಲ, ಭಗವಂತಗೂ ಇಲ್ಲ. ದಯವಿಟ್ಟು ಅಣ್ಣ ಯಾರು ಜೀವಕ್ಕೆ ಹೆಚ್ಚು ಕ- ಅಯ್ಯೋ. ಹಾ ಲಕ್ಷ್ಮಿ, ನಿಮ್ ಮಂದಿ ಬಾಳ ಐತ್ ಬಾ ಇವತ್ತ.
ನೀವೆಟ್ ಬರಿಗೆಟ್ರು ಅಣ್ಣ? ಅಲ್ಲಿ ನಮಗೇನ್ ಹುಳ ಹತ್ತೇವ? ಇವ್ ನೋಡಿ ಈ ಗಣಮಕ್ಕಳ ವಿಚಾರನ ಹೆಂಗ್ರಿ?
ಹಾ ಹೌದು. ಹಾ
ಸಂತೋಣವರು ಈ ಒಂದು ಗೀತೆ ಕಲಾಕನಿಗೆ ಕೊಟ್ರ ಸಿಂಧೆ ಸಂತೋಷ್ ಸಿಂಧೆನ thank you. ನನಗೆ ಬಹಳ ಆಶ್ಚರ್ಯ ಆಗಿದೆ ಏನು ಗೊತ್ತ ನೀವತ್ತ?
ಏ- ಏನ್ ಗೋ ಏನ್ ಹೇಳಿ?
ನಮ್ಮ ಹುಡುಗರು ಬಿಡ್ರಿ, ಕರೆದ ಕಟ್ಟವ್ರೆಲ್ಲ ತೋರಿಸಿ ಮೇಕ ಹಾಕಲ್ಲ, ಬ್ಯಾಳ ಬ್ಯಾಳತನ ನಮ್ಮನ್ನ ಬಂದ್ರೆ ಯಾರು ಕೇಳುವುದಿಲ್ಲ ಇಲ್ಲ.
ಹಾ ಹೌದ್ ಹೌದೌದು, ನಿಮ್ಗೆ ಯಾರು ಕೇಳಲ್ಲ.
ಆದ್ರೆ ಎಷ್ಟು ಮಂದಿ ಇವತ್ತು ಅವರ ಬಂದಲ್ಲಿ, ಎಸ್ಪೆಷಲಿ ಸಂಡೇ ಅಂತ ಬಂದಿರ್ಬೇಕು ಇವತ್ತ.
ಇಲ್ಲ, ಆಕ್ಚುಲಿ ನನಗ್ ಬಾಳ ಖುಷಿ ಆಕತೈತಿ, ನಮ್ ತಾಯಂದ್ರು ಬಂದಾರಲ್ಲ, ಒಟ್ಟ ಹಿಂಗ್ ಬರಂಗಿಲ್ಲ.
ಅಪ್ಪಿ ಅದ ಮಂಡೆ ಆಗಿದ್ರ ಧಾರಾವಾಹಿ ನೋಡ್ತಿದ್ರಿ, ಇಲ್ಲಿ ಯಾಕೆ ಬರ್ತಿದ್ರು ಅವ್ರು?
ಸಂಡೇ ಆದ್ರೂ ಇರ್ತಾರೆ, ಯಾಕಂದ್ರ ನಾ ಬಂದಿನಂತ ಬಂದಾರ ಎಲ್ರು.
ಅಣ್ಣ ಈಕ ಬಂದಿನಂತ ಎಷ್ಟು ಮಂದಿ ಬಂದಿರಿ ಕೈ ಎತ್ರಿ.
ಏ, ಅಲ್ಲಾಡಲ್ಲಿ.
ಏಯ್ ಅಲ್ಲೇ ನೋಡ್ರಿ ಕಿಸ್ಬಾಯ್ ಈಗ ನೋಡ ಅಣ್ಣ, ನನ್ನ ನಮ್ಮ ಲಕ್ಕ ಲಪ್ಪಂಗ ರಾಜ ಮಾಮನ್ನ ಸುರೇಶ್ ನೋಡಕ್ ಎಷ್ಟು ಮಂದಿ ಬಂದಿರಪ್ಪ? ಇನ್ನೊಂದ್ ತಟಗಾದ್ರೆ ಎಲ್ಲ ಹಾರಾಡೆ ಹೋಗ್ತೇವಿ ಸೌಂಡಿಗೆ.
ನಮ್ಮನ್ನ ಸ್ಟೆಪ್ ಎಲ್ರಿ ನೋಡಕ್ ಯಾರು ಬಂದ್ರಿ? ನನಗ ನಮ್ ಕಡೆಯವ್ರು. ಹಾ ಎತ್ರಿ.
ಅವೇ ನಿಮಗ ಅವ್ರಿಗೆ ಬಿಡುಗಡೆ ಇಲ್ಲ, ನಿನ್ ನೋಡಕ್ ಅವ್ರು ಬರತ್ತಾರ. ಅದು ನೀ ಇಲ್ಲಿ ತನ ಬಂದಿ ಅಂತ ಬಂದಾರ ಅವ್ರು. ನಮ್ಮ ಹುಡುಗರು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಬರ್ತಾರ. ಅದು ಗಣಮಕ್ಕಳ ಪ್ರೀತಿ ಅಂತ.
ನಾಲ್ಕೈದ್ ದಿನ ನಮ್ಮ ತಾಯಂದ್ರ ಇಟ್ಕೊಂತಾರ ಅವ್ರ ಮನ್ಯಾಗ, ಗೊತ್ತೈತೇನ?
ಏನ
ಹಾ, ನಾಲ್ಕೈದ್ ದಿನ ಇಟ್ಕೊಂತ.
ಯಾವ ಈಕಿನ ಇಟ್ಕೊಂತೀರಿ ಮನ್ಯಾಗ?
ಹ್ಞೂ
ಇಟ್ಕೊಂಡ್ ತಡಿ ತಡಿ ಏ ಅಣ್ಣ ಇಟ್ಕೊಂತೀರಿ ಮನ್ಯಾಗ? ಹಾ, ಯಾರು ಇಟ್ಕೊಂತೀರಿ ಹೋಗು, ಮನೆಗೆ ಸೌತಿ ಬಂದಂಗ ಆಕೈತ್ ಮತ್ತೇನ್.
ಏ
ಈಗ ಇಟ್ಕೊಂಡ್ ಯಾರು ನೋಡೋಣ.
ಏ ಹಂಗೇನಿಲ್ಲಪ್ಪ, ಅವ್ರ ಮನಿ ಮಗಳದಿಲ್ಲ.
ಆಕಳ ಮಾರ್ಯಾವ ಒಳಗ.
ಹೌದಾ?
ನಿಜವಾಗಿ ಹಾಡಿನ ಅರ್ಥ ನನಗ ಗೊತ್ತಾಗುವಲ್ಲ.
ನಿನಗ್ ಗೊತ್ತಾಗಲ್ಲ ಬಿಡು.
ಹೇಳಪ್ಪ ಜರೀನ, ಆಕಳ ಮಾರ್ಯಾವ.
ಹಾ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ ಸಾಕ, ನೋಡಕ್ ಆಕಳದ್ರ ಒಳಗ್ ಹೋರಿ ಗೊತ್ತೈತ ಅನ್ನೋದು ಗೊತ್ತಾತಲ್ಲ, ಅಟ್ಟ ಸಾಕ್ ನಮಗ.
ಏ ನಿಮ್ಗ ಅಸಹ್ಯ ಮಾಡಿ ನಿಮ್ ಖುಷಿ ಆಗತೈತೆ ನಿಮಗ್
ನಾವ್ ಆಸೆ ಪಡ್ಕೊಂಡು ಮಕ್ಕಳಲ್ಲ, ನಾವು ಮೂರು ಬಿಟ್ಟಾರ ಊರು ದೊಡ್ಡಾರ ನಾವು.
ಗೊತ್ತೈತ್ ನೀ ಇಷ್ಟು ಬರಗೆಟ್ರ ಅಂತೇಳಿ ನೀವು.
ಯಾರ ನನ್ನ ಬಾಯಿ ಐತಿ ಸುಮಾರು ಮೊದಲ, ನನ್ನ ಕೈಯ ಸಿಕ್ಕರ ಹರಿದ ಹನ್ನೆರಡು ಹಾಕವು.
ಹಲೋ, ನಾ ಹೆದ್ರು ಮಾತೇ ಇಲ್ಲ, ಯಾಕಂದ್ರ ಜಾಸ್ತಿ ನಿಮ್ಕಿನ ಜಾಸ್ತಿ ನಮ್ಮ ಹೆಣ್ಮಕ್ಳು ಬಂದ್ರ ನಾನ
ಎಲ್ಲಿ ತನ ಬರ ಅಪ್ಪಿ ನೀನ್ ಕಳ್ಸಕ್ಕೆ ಎಲ್ಲಿ ತನ ಬರ್ತಾರ ಕೇಳೋರು?
ಊರಿಗ್ ತನ ಬಂದ್ ಹಚ್ಚಿ ಹೋಗ್ತಾರ ನನಗ.
ಊರ್ ತನ ಅಲ್ಲ, ನಾಳೆ ನಿನಗ ನೀನ ಹೋದೆ ಅಂದ್ರ ನಿನಗ ಬಸ್ನ ಜಾಗ ಬಿಡಲ್ಲ ಅವ್ರು, ತಿರುಗಾಡಿ ಬಿಡ್ತಾರ ನಿನ್ನ, ಮತ್ತ ಊರ್ ತನ ಬರ್ತಾರ.
ಏ ನಮ್ದ್ ಯಾವಾಗೂ ಬಿಟ್ಟು ಕೊಡಂಗಿಲ್ಲ ನಾವು, ಆದ್ರ ಗಂಡ್ಮಕ್ಳಿಗೆ ಎತ್ತ ಹೋಗಿತೀವಿ ನಾವು. ಹಾ
ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ ಈಗ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಒಂದು ಸುಮಧುರವಾದ ಗೀತೆ.
ನಮ್ಮ ಪಟ್ಟಣ ಪಂಚಾಯತಿ ಮೆಂಬರ್ಗಳಾಗಿರುವಂತಹ ರಾಜು, ದಯವಿಟ್ಟು ಯಾಕೆ ಹೇಳ್ರಿ, ಅಲ್ಲಿ ಕರೆಂಟ್ ಐತಿ, ನಿಮ್ ಜೀವಕ್ಕೆ ಏನಾರು ಮಾಡ್ಕೊಂಡ್ರಿ ಮರ, ಅದ ಹೆದರಿಕೆ ನನಗೆ, ಮತ್ತೊಂದು ಬ್ಯಾರೆ ಏನಿಲ್ಲ.
ಹಾ,
ದಯವಿಟ್ಟು ಬಾಕ್ಸ್ ಮ್ಯಾಗ ಯಾರು ನಿಲ್ಬೇಡ್ರಿ ಅಣ್ಣ, ಮ್ಯಾಕ್ ಹಿಡ್ಕೊಂಡಿರಿ.
ಶ್ರೀ ಪ್ರಮೋದ್ ಮಠ್ ಪಟ್ಟಣ ಪಂಚಾಯತ್.
ಇವಾಗ ಕಾಕಾ ತೋರಿಸ್ತೀವಿ ಮಂದಿ ಏಸ್ ಮಂದಿ ನಮ್ಮ
ಅಯ್ಯ ನಾ ಚೆನ್ನಾಗಿದ್ದೀನಿ ಅಂತ ಹಿಂಗ್ ಹಿಂಗ್ ಮಾಡ ಅಂತ ನೋಡಲ್ಲಿ.
ಎಟ್ಟ ಬರಿಗೆಟ್ಟಿ ನಿನ್ನ ಹೋಗೋ ಟೈಮ್ ಸನಿಯಕ ಬಂದೈತಿ ನಿನಗ. ಆ ಊರ್ ಹೋಗನ್ನಂತ ಕಾಡ್ ಬನ್. ಅಯ್ಯೋ ಅಪ್ಪ, ಮುಗ್ದಿಂದ ಕೊಡ್ತೀನಿ, ಶೆಡ್ಡಿಗೆ ತಗೊಂಡು ಹೋಗು.
ಏಯ್!
ಹಾ
ನಾ ತರಲ್ಲ ಸೋಡಿ ಗಿಡಿಗೆಲ್ಲ ಬರಂಗಿಲ್ಲ ನಾ.
ಹಾ, ಕಬ್ಬಿನ ಹೊಲಕ್ಕ ಅನಸಿದ ಮೊದಲ ಯಾವ ಊರ್ ಹೇಳಿದ?
ಆ ನೋಡ, ನಮ್ಮ ಅಜ್ಜಿ ಕುಂತಾಳ, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೇನೆ, ಹುಷಾರ.
ಏಯ್, ದಾಂಡಿಗೆ ಅದರ್ಲಿಲ್ಲ, ದಾಳಿಗೆ ಅದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಫ್ಟ್ ಕಚ್ಚು ಹುಡುಗಿಯಾರಿಗೆ ಅದರ್ತೀವಿ ನಾವು.
ಆ ನಮ್ ಲಿಫ್ಟಿಗೆ ಐದ್ ಸಾವಿರ ಇರ್ತೈತಿ ಲಿಫ್ಟಿಕ್.
ಆರ ವಿಚಾರ ಮಾಡ್ರು, ಇಪ್ಪತ್ತು ರೂಪಾಯಿ ಬ್ರಿಸ್ಟಲ್ ಸಿಗರೇಟ್ ಹೊಡ್ಯಾಕ ಇನ್ನು ಮುಂದೆ ನೋಡ್ತೀವಿ ನಾವು.
ಹಾ,
ಐದೈದು ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಷ್ಟ್ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು.
ಬ್ರ್ಯಾಂಡ್ ಯೂಸ್ ಮಾಡ್ತೀವಿ ಅಂತಂದೆ.
ಏಯ್, ಭೂಮಿ ಮ್ಯಾಗಿರೋದು ಒಂದ ಬ್ರ್ಯಾಂಡ್.
ಹಾ, ಏನದು?
ಹಗಲ್ ಯಾವ್ದ, ರಾತ್ರಿ ಯಾವ್ದ, ಮಳಿ ಬೆಳಿ ಬಿಸಿಲು ಗಾಳಿ ಮಳಿ ಏನು ನೋಡ್ಲಾರ್ದ ಮುಂಜಾಲಿದ್ದ ಚಂದನ, ಚಂದಲಿಂದ ಮುಂಜಾನೆ ತನಗ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಇಡೀ ದೇಶಕ್ಕ ಅನ್ನ ಹಾಕ್ಬೇಕಂತ ತನ್ನ ಮೈ ಅರಿವಿ ಹೊಲಸಾದ್ರೆ ತನ್ನ ಮಕ್ಕಳು ಚಂದ್ರಿಲ್ಲ ಅಂತ ಬಯಸ್ತಾನಲ್ಲ ರೈತ, ಅದು ಭೂಮಿ ಮ್ಯಾಗ ನಿಜವಾದ ಬ್ರ್ಯಾಂಡ್. ಅದ ಬಿಟ್ರೆ ಯಾವ ಬ್ರ್ಯಾಂಡು ಇಲ್ಲ. ಸುಮ್ಮನೆ ಯಾವೇ ನಂದ ಸುದ್ದಿಲ್ಲ.
ರುಕೋ ರುಕೋ, ಅಭಿ ಪಿಕ್ಚರ್ ಬಾಕಿ ಎಷ್ಟು ಹಾರಾಡಕತ್ತೀರಿ?
ನೀ ಎಷ್ಟ್ ಪಿಕ್ಚರ್ ಬಾಕಿ ಮಾಡಿದ್ರಿ ಏನಂತೆ, ಟ್ರೈಲರ್ ಕ್ಲೈಮ್ಯಾಕ್ಲಿ ನಾವು ಬರಬೇಕು ಕ್ಲೈಮ್ಯಾಕ್ಸ್ ಬರ್ಲಿ ಜೋರ ಚಪ್ಪಾಳೆ.
ಹಾ,
ಅಪ್ಪಿ ಏ ಅಣ್ಣ ತಡ್ರಿ, ನಿಮ್ಮ ಮಂದಿ ಕೂಡ ಅಟ್ಟ ಹೊರಸ್ನಿ,
ಹೌದಾ? ನೋಡೋಣ.
ನಮ್ಮ ಮಂದಿ ಬಲ ನಿಮ್ಮ ಮಂದಿ ಬಲ.
ಹಾ, ಓಕೆ. ಹಾ,
ಮುಂದೆ ಹೋಗ್ಬೇಡ, ಬರಿಗಟ್ಟು ಕುಂತಾವು, ಅಲ್ಲಿ ಬರೋದ ಇಲ್ಲಿ.
ನೋಡ್ರಿ, ಹೆಣ್ಮಕ್ಳ ಮಾನ ಮರ್ಯಾದೆ ಪ್ರಶ್ನೆ ಇದು. ಅವ್ರ ಜಾಸ್ತಿ
ಯಾವ ನೋಡ್ರಿ, ಊರ್ ತನ ಬಂದಿನಿ, ಹತ್ತು ಹತ್ತು ರೂಪಾಯಿ ಕೊಡ್ರಿ, ಮುಂಜಾನೆ ಊರಿಗೆ ಹೋಗ್ತೀನಿ.
ನಾ ಹಂಗ ಅನ್ನತಿಲ್ಲ, ಕೇಳಾತಿ ನಮ್ಮ ಹೆಣ್ಮಕ್ಳಿಗೆ.
ಹಾ ಹಾ ಹೇಳ.
ಆ ಬರ್ಲಿ ಚಪ್ಪಾಳೆ ಮಾಡ್ಬೇಕು, ಹೊಡ್ರಿ ಚಪ್ಪಾಳೆ. ಹಾ,
ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಇನ್ಯಾ ಹೇಳೋಣ ಮತ್ತ?
ನಿಂಬದ ತೋರು.
ಗರ್ಜನೆ ಹಂಗಿರಬಾರ್ದ.
ಹಾ, ಹೆಂಗಿರ್ಬೇಕ
ಅನುಗುಣ್ರಿ ಸಾಕ್.
ನೋಡ. ನೀವು ಚೂರ್ತಿರಿ, ನಾ ಚೂರಂಗಿಲ್ಲ ಅಟ್ಟ.
Thank you.
ಹ್ಮ್.
ಕೇಳಿ ಒಂದು ಗೀತೆ.